ನಮಸ್ಕಾರ ಸ್ನೇಹಿತರೆ, ಇವತ್ತು ರೂಮಿ ಕಥೆಗಳು, ಸ್ವಾಲಿಹ್ ತೋಡಾರ್ ಅವರು ಅನುವಾದಿಸಿರ್ತಕ್ಕಂಥ ರೂಮಿ ಕಥೆಗಳನ್ನು ಓದ್ತಾ ಇದ್ದೇನೆ. ಮೊನ್ನೆ ಒಂದು ಓದಿದ್ದೆ. ಇವತ್ತು ಅಂಬಿಗ ಮತ್ತು ವಿದ್ವಾಂಸ ಇದರ ಕುರಿತು ಒಂದು ನೀತಿ ಕಥೆಗಳಿದೆ. ರೂಮಿಯವರು ಬರೆದಿರ್ತಕ್ಕಂಥ ನೀತಿ ಕಥೆಗಳಿದೆ. ಇನ್ನೇನು ಸೂರ್ಯ ಮುಳುಗುತ್ತಾನೆನ್ನುವಷ್ಟರಲ್ಲಿ ಒಬ್ಬ ವಿದ್ವಾಂಸ ಓಡೋಡಿ ಬಂದು ದೋಣಿ ಹತ್ತಿ ಕೂತನು. ಆತನ ಮನೆ ಹೊಳೆಯಾಚೆ ಇತ್ತು. ಅವಸರದಲ್ಲಿದ್ದಂತೆ ಕಂಡುಬರುತ್ತಿದ್ದ ಆತ ಆದಷ್ಟು ಬೇಗ ತನ್ನನ್ನು ಆಚೆ ದಡ ಸೇರಿಸುವಂತೆ ಆಜ್ಞಾಪಿಸಿದನು. ಅಂಬಿಗ ನಿಧಾನಕ್ಕೆ ದೋಣಿಯನ್ನು ನೀರಿಗೆ ಬಿಟ್ಟನು. ವಿದ್ವಾಂಸ ಸರಿಯಾಗಿ ಕುಳಿತುಕೊಂಡನು. ದೋಣಿ ನೀರಿನ ಮೇಲೆ ಚಲಿಸತೊಡಗಿತು. ವಿದ್ವಾಂಸ ಅಂಬಿಗನೆಡೆಗೆ ನೋಡಿದನು. ಆತ ಅನಕ್ಷರಸ್ಥನಿರಬಹುದೆಂದು ವಿದ್ವಾಂಸನಿಗೆ ಮೊದಲ ನೋಟಕ್ಕೆ ಅನಿಸಿತು. ಎಷ್ಟು ಓದಿರುವೆ ಎಂದು ಅಂಬಿಗನೊಂದಿಗೆ ಕೇಳಿದನು. ನಾನು ಓದಿಲ್ಲ ಬುದ್ಧಿ ಎಂದು ಅಂಬಿಗ ಹೇಳಿದನು. ಓಹೋ, ಹಾಗಾದರೆ ನೀನು ಅರ್ಧ ಜೀವನವನ್ನು ಕಳೆದುಕೊಂಡೆ ಎಂದು ಹೀಯಾಳಿಸಿದನು. ಅಂಬಿಗನಿಗೆ ಬೇಸರವಾಯಿತು. ಆದರೂ ಆತ ಮಾತನಾಡಲಿಲ್ಲ. ತನ್ನ ಕಾಯಕದಲ್ಲಿ ನಿರತನಾದನು. ದೋಣಿ ನದಿಯ ಮಧ್ಯಭಾಗಕ್ಕೆ ತಲುಪುವಷ್ಟರಲ್ಲಿ ಆಕಾಶದಲ್ಲಿ ಮೋಡ ಕವಿಯಿತು. ಸಿಡಿಲು ಮಿಂಚುಗಳ ಆರ್ಭಟ ಶುರುವಾದವು. ಬಿರುಗಾಳಿ ಬೀಸಲಾರಂಭಿಸಿತು. ದೋಣಿ ಮಗುಚಿ ಬೀಳುವ ಹಂತಕ್ಕೆ ತಲುಪಿದಾಗ ಅಂಬಿಗ ವಿದ್ವಾಂಸನೊಂದಿಗೆ ಕೇಳಿದನು, ನಿನಗೆ ಈಜಲು ಬರುತ್ತದೆಯೇ? ಇಲ್ಲ ಇಲ್ಲ ಎಂದನು ವಿದ್ವಾಂಸ. ಹಾಗಾದರೆ ನೀನು ನಿನ್ನ ಜೀವನವನ್ನೇ ಕಳೆದುಕೊಳ್ಳುವೆ. ನಿನ್ನ ಓದು ಬರಹ ಈಗ ನಿನ್ನನ್ನು ಕಾಪಾಡದು. ಓದು ಬರಹ ತಿಳಿಯದ ನನ್ನನ್ನು ಮೂರ್ಖನೆಂದು ನೀನು ಭಾವಿಸಿದೆ. ಈಗ ಯಾರು ಮೂರ್ಖರೆಂದು